ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಸಂಸದ prajwal revanna ಭಾರತಕ್ಕೆ ಯಾವಾಗ ವಾಪಸ್ ಬರ್ತಾರೆ ಎನ್ನುವಂಥ ಪ್ರಶ್ನೆ ಇದೆ. ಇವತ್ತು ಬರ್ತಾರೆ ಎನ್ನಲಾಗಿತ್ತು, ಆದರೆ ಇವತ್ತು ಬರೋದು ಡೌಟ್ ಎನ್ನಲಾಗ್ತಾ ಇದೆ. ಇಂದು ಭಾರತಕ್ಕೆ prajwal revanna ಬರೋದು ಡೌಟ್. ಎರಡನೇ ಹಂತದ ಚುನಾವಣೆ ಅಂತೇಳಿದ್ರೆ ನಾಳೆ ಎಲೆಕ್ಷನ್ ಇದೆ. ಎಲೆಕ್ಷನ್ ಮುಗಿದ ಬಳಿಕ ಎಂಟ್ರಿ ಕೊಡ್ತಾರಾ prajwal revanna ಎನ್ನುವಂಥ ಪ್ರಶ್ನೆ ಇದೆ. ತಂದೆ ಬಂಧನವಾದರೂ ವಿದೇಶದಲ್ಲಿ prajwal revanna ಅಡಗಿ ಕುಳಿತಿದ್ದಾರೆ. ನಿನ್ನೆ prajwal revanna ಭಾರತಕ್ಕೆ ಬರ್ತಾರೆ ಅಂತೇಳಿ ಎಸ್ ಐ ಟಿ ಅಧಿಕಾರಿಗಳು ಏರ್ಪೋರ್ಟ್ನಲ್ಲಿ ಕಾದು ಕುಳಿತಿದ್ರು. ಇಂದು ಕೂಡ ಪ್ರಜ್ವಲ್ ಭಾರತಕ್ಕೆ ಬರೋದು ಅನುಮಾನ ಎನ್ನಲಾಗ್ತಾ ಇದೆ. ನಾಳೆ ಕರ್ನಾಟಕದಲ್ಲಿ ಎರಡನೇ ಹಂತದ ಲೋಕಸಭೆ ಚುನಾವಣೆ ನಡೀತಾ ಇದೆ, ಮತದಾನ ನಡೀತಾ ಇದೆ. ಚುನಾವಣೆ ಮುನ್ನ ಅರೆಸ್ಟ್ ಆದರೆ ಮತಗಳ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಇದೆ ಎನ್ನುವಂಥ ಲೆಕ್ಕಾಚಾರವನ್ನ ಇಲ್ಲಿ ಮೈತ್ರಿ ಪಕ್ಷದವರು ಹಾಕೊಂಡಂತೆ ಕಾಣ್ತಾ ಇದೆ. ಹೀಗಾಗಿ ನಾಳೆ ಚುನಾವಣೆ ಮುಗಿದ ನಂತರ ಹಾಗೆಯೇ ತಂದೆ ಪೊಲೀಸ್ ಕಸ್ಟಡಿ ಮುಗಿದ ಮೇಲೆ ಕೋರ್ಟ್ ಆದೇಶ ನೋಡಿಕೊಂಡು ಪ್ರಜ್ವಲ್ ಮರಳೋ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ವಿಮಾನ ನಿಲ್ದಾಣದಲ್ಲಿ special investigation team S I T ತಂಡದವರು ಕಾದು ಕುಳಿತಿದ್ದಾರೆ prajwal revanna ಬರುವಿಕೆಗಾಗಿ. ದುಬೈನಿಂದ ಬರ್ತಾ ಇದ್ದಂಥ ವಿಮಾನದಲ್ಲಿ prajwal revanna ಇರಬಹುದು ಅಂತೇಳಿ ಕಾದು ಕುಳಿತಿದ್ರು. ಆದರೆ ಆ ವಿಮಾನದಲ್ಲೂ ಅಂತೇಳಿದ್ರೆ ಏರ್ವೇಸ್ನಲ್ಲೂ prajwal revanna ಬರಲಿಲ್ಲ. ಹೀಗಾಗಿ ಇವತ್ತು ಬರೋದಿಲ್ವಾ ಎನ್ನುವಂಥ ಪ್ರಶ್ನೆ ಇದೆ. ಇನ್ನೊಂದು ಕಡೆಯಲ್ಲಿ ನಾಳೆ ಎರಡನೇ ಹಂತದ ಮತದಾನ ಇರುವಂಥದ್ದು ಕರ್ನಾಟಕದಲ್ಲಿ. ಹೀಗಾಗಿ ಈ ಮತದಾನ ಎಲ್ಲ ಮುಕ್ತಾಯ ಆದ ಬಳಿಕ ನಾಡಿದ್ದು ಬರಬಹುದಾ ಎನ್ನುವಂಥ ಪ್ರಶ್ನೆ. ಇನ್ನೊಂದು ಕಡೆಯಲ್ಲಿ ರೇವಣ್ಣ ಈಗಾಗಲೇ ಎಸ್ ಐ ಟಿ ಕಸ್ಟಡಿಯಲ್ಲಿ ಇದ್ದಾರೆ. ಇವರ ಎಸ್ ಐ ಟಿ ಕಸ್ಟಡಿಯ ಅವಧಿ ನಾಲ್ಕು ದಿನ ಏನಿದೆ, ಇದು ಮುಗಿದ ಮೇಲೆ prajwal revanna ಬರ್ತಾರಾ ಎನ್ನುವುದಾಗಿ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಕಾದ್ ನೋಡಬೇಕಾಗತ್ತೆ. ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ತನ್ನ ಪ್ರಕರಣದ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಎಲ್ಲ ಏರ್ಪೋರ್ಟ್ನಲ್ಲುಗಳಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಬೆಂಗಳೂರು, ಮಂಗಳೂರು, ಹಾಗೇನೆ ನೆರೆ ರಾಜ್ಯ ಗೋವಾ, ಬೇರೆ ಬೇರೆ ಕಡೆಯಲ್ಲೆಲ್ಲವೂ ಕೂಡ ಕಣ್ಗಾವಲನ್ನ ಇಟ್ಟಿದ್ದಾರೆ. ಏರ್ಪೋರ್ಟ್ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. prajwal revanna ನಿನ್ನೆ ಬರ್ತಾರೆ ಎನ್ನಲಾಗಿತ್ತು, ಆದರೆ ನಿನ್ನೆಯೂ ಬರಲಿಲ್ಲ, ಇವತ್ತು ಬರಲಿಲ್ಲ, ನಾಳೆಯೂ ಬರೋದು ಡೌಟ್ ಎನ್ನಲಾಗ್ತಾ ಇದೆ. ಎಲೆಕ್ಷನ್ ಮುಗಿದ ಮೇಲೆ ವಾಪಸ್ ಬರುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.